ಒಳ್ಳೊಳ್ಳೆ ಕೊಳೆ ಸಂಬಂಧಿಕರು ಕಾಟ.
ಯಾರು?
ಮನೇಲಿ ಹಾಳು ಮಾಡ್ತಾವ್ ಬಂದು.
ಯಾರು ಮಚ್ಚಿ ನಿನ್ ಸಂಬಂಧಿಕರು?
ಕೇಳಲೇ ಬೇಡ.
ಮನೆ ಹಾಳು ಮಾಡ್ತಾವ್ರ?
ಹ್ಞೂ.
ಬೆಳಿಗ್ಗೆಲ್ಲ ಮೀಟಿಂಗ್ ಮಾಡ್ತಾವ್ರ?
ಇನ್ನು ಅಲ್ಲೇ ಮನೇಲೇ ಸಾಯ್ತಾವ್ರೆ.
ತಾತನ್ ಕೆಲ್ಸಕ್ಕೆ ಬಿಟ್ಟಿರೋದಲ್ಲ, ಕೆಲ್ಸಕ್ಕೆ ಇರೋದು ತಾತ.
ತಾತನು ಬಿಡಲ್ವಾ? ಟೀ ಕೊಡಿಸ್ತೇ ಕೊಡಲ್ವಾ?
ಇನ್ನೇನ ಅವಡ ಸಮಾಚಾರ? ಏನ?
ಟೀ ಕೊಡ್ಸೇ ಕೊಡ್ಸಲ್ವಲ್ಲ?
ನೀನ್ ಸಹಿತ ನೀನ್ ಕೇಳೋದ್ ಹೆಚ್ಚ, ನಂಗೆ ಕೊಡ್ಸೋದ್ ಹೆಚ್ಚ.
ಹಾಂ. ಅವ್ನು ಬೆಳಬೆಳಗ್ಗೆ ರೆಡಿಯಾಗಿ ಎಲ್ಲ ಹೋಗ್ತಿದ್ದ.
ನನ್ನ ಮಗ ಬಾ ಅಂದ್ರೆ ಬರ್ತಾ ಇಲ್ವಲ್ಲ, ಹೇಳಿ ನೀನು.
ನೀವು ಬಾ ಅಂದ್ರೆ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ.
ಹಾ. ಕರಿಯ ಕರಿಯ ಇದ್ದ ನೋಡಿ, ಕರಿಯ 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 ಬ್ಲ್ಯಾಕ್ ಕೋಬ್ರಾ. ಬೆಳಗ್ಗೆ ಇಡ್ಲಿ ಏನ್ ಜಿಮ್ಮಲ್ಲಿ ಏನಿಲ್ವೇನೋ? ಬೆಳಗ್ಗೆ ಇಡ್ಲಿ ತಿನ್ಬಾರ್ದು ಅಂತ.
ಯಾರಿಗಿಡ್ಲಿ?
ಯಾರಿಗಿರ್ತಿ ಹೇಳು? ಹಾ, ಯಾರಿಗಿರ್ತೀಯೋ?
ಮತ್ತೆ ಯಾರು ಫೋನ್ ಮಾಡಿದ್ರು? ಫೋನ್ ಮಾಡಿದ್ರು?
ಹ್ಮ್.
ಯಾರು ಫೋನ್ ಮಾಡಿರೋ?
ಯಾರು ಮಾಡಿಲ್ಲ.
ಯಾರು? ನಾನು ಹೊಡಿತಾ ಇದ್ದೆ ಅಲ್ವಾ ಇವತ್ತು ಬೆಳಗ್ಗೆ ಬೆಳಗ್ಗೆ. ಮತ್ತೆ ಕೊಳೆ ಜನಗಳು ನೋಡ್ಕೊಂಡು ಹೆಂಗೆ ನಾನು ಬೆಳಗ್ಗೆ.
ಉಲ್ಟಾ ತಿರ್ಕಂತೀನಿ ಹಿಂಗೆ, ಈ ಕಡೆಗೆ ತಿರ್ಕೋ. ಚೇರ್ ಅಲ್ಲಿ ಹಾಕೊಬಿಡು ಆಪೋಸಿಟು, ಇಲ್ಲಿ ಈ ಕಡೆಗೆ ತಿರ್ಕಂತೀನಿ.
ಕಲ್ಲ ಹಾಕೊಳ್ಳೋದು ಬಿಡುವ.
ರೋಡ್ ಹಾಕೊಳ್ಳೋದು ಬೇಡ ಬಿಡು. ಹಾ.
ಬೆಳಗ್ಗೆ ಏನು ಲಾಗು ಮಾಡ್ಬೇಡ.
ಅಲ್ಲ, ಇವನ್ಗೆ ಜಿಮ್ಮಲ್ಲಿ ಹೇಳೋರೆ ಏನ್ ತೊಗೊಬೇಕು ಏನ್ ಬಿಡ್ಬೇಕು ಅಂತ. ಎಷ್ಟು ತಿಂಗಳಿಂದ ಹೋಯ್ತಾ ಇದ್ಯಾ ಜಿಮ್ಗೆ?
1 ತಿಂಗಳು.
<laughs> ಹೇಳಲಿ ಕರೆಕ್ಟಾಗಿ ಅಲ್ಲಿ ಅಲ್ಲಿ ಮುಚ್ಚ. ಅವಾಗ 3 ತಿಂಗಳು, ಅಲ್ಲಿ 3 ತಿಂಗಳು, ಇರು ಇರು, ಅಲ್ಲಿ 3 ತಿಂಗಳು, ಅದ್ಬಿಟ್ಟು ಇಲ್ಲಿ 3 ತಿಂಗಳು, 6 ತಿಂಗಳು ಪ್ಲಸ್ ಇವಾಗ ಇಲ್ಲಿ ಹೋಗಿ 2 ತಿಂಗಳೇನೋ ಆಯ್ತೈತೆ.
ಅದೆಲ್ಲ ಬಿಟ್ಟು. ಹಾಂ,
2 ತಿಂಗಳ 3 ತಿಂಗಳು ಇಲ್ಲಿ.
ಇದು ಜನವರಿ 13ರಿಂದ 13.
ಇಲ್ಲಿ 2 ತಿಂಗಳು. ಎಷ್ಟು ಹೋಗ್ಲಿ ಆಯ್ತು, 7 ತಿಂಗಳು ಅನ್ಕೋ.
ಇನ್ನೂ 2 ತಿಂಗಳು ಕಂಪ್ಲೀಟ್ ಆಗಿಲ್ಲ. 13 ಬಂದರೆ 2 ತಿಂಗಳಾಯ್ತು.
7 ತಿಂಗಳು. ಹಲೋ, ಅಡಂಗೆ ಮನೆಯಲ್ಲಿ ರಿಸೀವ್ಡ್ ಇಕ್ಕಿದೆ, ಅವು ತಗೊಂಬ ಅಂತ ಮತ್ತೆ ಮನೆ ಕಡೆ ಕಳಿಸ್ತಾ ಇದ್ದೀನಿ. ಬೈಕೊಂಡು ಹೋಯ್ತದ ಶಿಷ್ಯ. ಅಂಕಲ್ ಆಯ್ತಾ ಟೀ? ಪಾಪ ಬಂದಾಗೆಲ್ಲ ಉಸಿರನ್ನು ಕೊಡಲ್ಲ. ನಾನು ಎನ್ವಲಪ್ಪು ರಿಸೀವ್ಡ್ಗಳೆಲ್ಲ ತಗೊಂಡೆ, ಟೀಪ ಮೇಲೆ ಮರ್ಬಿಟ್ಟು ಬಂದ್ಬಿಟ್ಟೆ. ಇವಾಗ ಹೋಗಿ ಎತ್ಕೊಂಬಾರಪ್ಪ ಅಂತ ಕಳಿಸ್ತಾ ಇದ್ದೀನಿ. ಹೋಯ್ತವ್ನು, ಬರೋದು ಎಷ್ಟೊತ್ತಾಗತ್ತೋ ಗೊತ್ತಿಲ್ಲ. ಬಂದ್ರು ಬರ್ತಾನೆ ಇಲ್ಲ, ಮನೆ ಕಡೆಗೆ ಹೊಂಟ್ಬಿಡ್ತಾನೆ ಶಿಷ್ಯ.
ಹಿಂದೆಲ್ಲ ಕೊಟ್ಬಿಟ್ಟವ್ರೆ ಬ್ಲ್ಯಾಕ್ ಟೀನ. ಇವಾಗ ಅವ್ನು ಬರೋ ಅಷ್ಟೊತ್ತಿಗೆ ತಣ್ಣಗಾಗಿರುತ್ತೆ. ಬಂದಾದ್ಮೇಲೆ ಮತ್ತೆ ಬಿಸಿ ಮಾಡು ಅಂತಾನೆ. ಅಂಕಲಿಗೆ ಕೇಳಿದ್ರೆ ಮಕ್ಕದ ಮೇಲೆ ಹೊಡಿತಾರೆ. ಇಲ್ಲಿ ನನಗೆ ಟೀ ಬಿಸಿ ಇರಬಾರ್ದು, ತಂಪಗಿರ್ಬೇಕು, ಸ್ವಲ್ಪ ಕೂಲ್ ಆಗಬೇಕು. ಆದರೆ ಒಡಂಗೆ ಡೌ ಮಾಡ್ತೀನಿ, ಮಚ್ಚಿ ನೀನು ಬರೋವರೆಗೂ ನಾನು ಕುಡಿಯೋಕೆ ಮನುಷ್ಯ ಬಂದಿಲ್ಲ, ನಿನ್ನ ಜೊತೆನೇ ಕುಡಿಬೇಕು ಅಂತ ಹೇಳ್ಬಿಟ್ಟು ಇಕ್ಕಿದ್ದೀನಿ ಅಂತ. ನೋಡಿ, ಇದ್ರಲ್ಲಿ ಕಮ್ಮಿ ಹಾಕ್ಬಿಟ್ಟವ್ರೆ. ಬಂದ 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 ಬಂದ. ಏಯ್, ಬ್ಲ್ಯಾಂಕ್ ಯಾಕೋ ತಂದೆ?
ನಿಮ್ಮ ಅಪ್ಪನೇ ಕೊಟ್ಟಿರ್ತಾನೆ ಕೊಳೆ.
ನಮ್ಮಪ್ಪನ
ನಿಮ್ಮ ಅಪ್ಪ ಎಲ್ಲೂ ಹೋಗಿಲ್ಲ ಇವತ್ತಿಲ್ಲೇ.
ನೀನ್ ಬರೋವರೆಗೂ ನಾನು ಟೀನ ಕುಡ್ದಿಲ್ಲ ಅಮ್ಮ, ನೀನ್ ಬರ್ಲಿ ಅಂತ ಬೇಕಂತೆ ಅಂತ.
ಓಹೋ ಹೋ,
ಇವೆಲ್ಲ ಯಾಕೋ ತಂದೆ? ವೇಸ್ಟ್ ಕಣ ಇವು.
ನಿಮ್ಮ ಅಪ್ಪನೇ ಕೊಟ್ಟಿದ್ದಿ.
ಜೋಬಲಿಕೋ, ಇದು ಮಾತ್ರ ಸಾಕು ನನಗೆ.
ಕೊಳೆ ಕೊಳೆ.
ನೋಡಿ, ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ.
ಇದ್ರಲ್ಲೆಲ್ಲ ಬೇಡ ಪ್ರೀತಿ,
ಇನ್ಯಾವ್ದ್ರಲ್ಲಿ ಬೇಕು ಗುರು? ಇನ್ಯಾವ್ದ್ರಲ್ಲಿ ಬೇಕು ಪ್ರೀತಿ?
ಹೇಳ್ತೀನಿ ಬಿಡು ಸಮಯ ಬಂದಾಗ.
ಟೀಯಲ್ಲಿ ಬೇಡ ಅಂತೀಯಲ್ಲೋ, ತಗೋ ಹೋಗ್ಲಿ.
ಟೀ ಹೆಂಗಿದ್ರು ಕುಡಿತೀನಿ ಬಂದಿಲ್ಲಿ.
ಇದು ಬಿಸಿ ಬಿಸಿ ಮಾಡ್ಸಿಕ್ಕಿದ್ದೀನಿ. ಯಾಕೆ ಸಿಸಿ ಅಷ್ಟೊಂದು ಡೌಟ್ ಹೊಡಿತೈತೇನೋ? ಬೆಳಿಗ್ಗೆ ಬೆಳಿಗ್ಗೆನೆ ನಾಷ್ಟ ಟೀ ಎಲ್ಲ ಕುಡಿಸ್ತಾನೆ ಅಂದ್ರೆ ಏನೋ ಕಾಯ್ದೆ ಐತಲ್ಲ.
ಡೌಟ್ ಏನಿಲ್ಲ.
ಏನ್ ಕಾಯ್ದೆ ಐತೆ? ಹಾ,
ಯಾಕೆ ಮನೇಲಿ ಮಾಡಿಲ್ವಾ ನಾಷ್ಟ?
ಏನ್ ಮಾಡೋರು ಮನೇಲಿ ನಾಷ್ಟ?
ನಿಮ್ಮ ಮನೇಲಿ
ನಮ್ಮ ಮನೇಲಿ ಹೋಗಲಿ 11 ಗಂಟೆ 12 ಗಂಟೆ ನಾಷ್ಟ
ಡೈರೆಕ್ಟ್ ಮಧ್ಯಾಹ್ನ.
ಊಟ.
ನಿಮ್ಮ ಮನೇಲಿ ಡೈರೆಕ್ಟ್ ಮಧ್ಯಾಹ್ನನೇ ನಾಷ್ಟ ಅನ್ಕೋ. ನಿಮ್ಮ ಅಪ್ಪ ಇಷ್ಟೊತ್ತಾರು ಮನೇಲಿ ಅವ್ರಂದ್ರೆ ಏನೋ ಒಂದು ಇರ್ಬೇಕು.
ಎಲ್ಲಿಗೋಬೇಕಾದ್ ಮನೆ ಬಿಟ್ಟು ಎಲ್ಲೋಯ್ತಾರಲ್ಲ,
ಅಲ್ಲ ಕಣ, ಇಲ್ಲಿ ಬರೋರಲ್ಲ ಇಷ್ಟೊತ್ತಿಗೆಲ್ಲ ಅಂದೆ.
ಅದಕ್ಕೂ ನನಗೂ ಸಂಬಂಧ ಇಲ್ಲ. ಅವ್ರು ಬರ್ಲಿ ಬಿಡ್ಲಿ, ನಾನು ಯಾಕೆ ಕೇಳಾಕುವಣ? ನಮ್ಮ ಅಪ್ಪ ಇದ್ರೆ ಹೋದ್ನೆ ಇವನಿಗೆ. ಏನೇ ನಿನ್ನೆ ಅಯ್ಯ ಬಡ ಬರ ಇಲ್ಲಿ,
ಏ ಆ ಥರ ಏನಿಲ್ಲಪ್ಪ. ಹೊರ ಇಲ್ಲೇ ಮಟ್ಕೊಂಡ್ ತಗ ಬಿರಿಯಾನಿ.
ಬಡ ಬರ ಇಲ್ಲಿ,
ಕಣ್ ಡ್ರೈವರ್ ತಿಂದೇನು ಬಿರಿಯಾನಿನ
ಯಾವನಿಗೆ ಗೊತ್ತು? ಇವಾಗ ಹೋಗಿ ನೋಡ್ಬೇಕು.
ತಿನ್ನಕ ಅವನು.
ನನ್ನ ಅಕ್ಕನ ಬಿರಿಯಾನಿನೂ ತಿಂದು ಇಲ್ಲೂ ತಿಂದವನೆ.
ನಮ್ಮ ವಡ ಅನ್ಕೊಂಡಿರ್ತಾನೆ ಬಿರಿಯಾನಿ ಕ್ಯಾನ್ಸಲ್ ಮಾಡ್ತಾನೆ, ಹೆಂಗಿದ್ರು ತಿನ್ನಲ್ಲ.
ಏ ಆ ಥರ ಏನಿಲ್ಲ, ಸ್ವಲ್ಪ ಡೌಟ್ ಇತ್ತು.
ಏನಂತ?
ಇಲ್ಲಿ ತಾನೇ ಪಾರ್ಸಲ್ ಕಟ್ಸ್ಕೊಂಡವ್ನೆ, ಬಿರಿಯಾನಿ ಯಾಕೆ ತಿಂತಾನೆ ಅಂತ ಡೌಟ್ ಇತ್ತು. ಎರಡು ಸೇರ್ಸ್ ಹೊಡ್ಕೊಂಡ್ ಮಿಕ್ಸ್.
ಇಲ್ಲಿ ಬಿಡ, ತಿನ್ನಕ್ಕೇನೋ ಶಿಷ್ಯ.
ಇನ್ನೂ ಒಂದ್ ಪ್ಲೇಟ್ ಆಗ್ಲಿ, ನನ್ನ ಅಕ್ಕನ್ ನಾನೇ ಕೊಡ್ಸ್ತೀನಿ.
ಒಂದ್ ವಾರ ಊಟ ಕೊಡಿಸ್ತೀನಿ ಅಂತ ಹೇಳೋನೆ ವಡ. ಎಲ್ಲಿ ಮಜ್ಜಿ ಮಿಲ್ಸು 399 ರೂಪಾಯಿ.
ಓಹೋ,
ಅಂಕಲ್ ತೊಳಿ.
ನಂದು ಸೇರ್ಸ್ ಕೊಟ್ಬಿಡು ಹಂಗೆ.
ಏನ ನೀನ್ ಕೊಡ್ಬೇಕು, ನಾನೇ ಕೊಡ್ಲಿ? ಎರಡು ಟೀ, ಅವ್ನ್ ಸಿಗರೇಟು, ಆಮೇಲೆ ಅವ್ನ್ ಟೀ ತಗೊಂಡ.
ಎರಡು ಟೀ ನಾನು ಎಡಗೈಲಿ ಅಣ್ಣ ಹಿಂಗೆ ಹಾಕೊಂಡು ಹೋಯ್ತಾ ಇದ್ನಲ್ಲ,
ಗೆದ್ದಿ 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 ಹಚ್ಚಿಸ್ಕೊಂಡು ಹಚ್ಚಿಸ್.
ಸುಸ್ಕೊಂಡು ಏನು ಆಟೋ ಬುಕ್ ಮಾಡ್ಕೊಂಡು ಮತ್ತೆ ಯಾವಾಗ ಬರ್ತಾನೆ?
11 ಗಂಟೆಗೆ ಬರ್ತಾನಪ್ಪ. ಈಗ ಈರುಳ್ಳಿ ಅನ್ಲೋಡ್ ಆಗೈತಪ್ಪ ಗಾಡಿ, ಅಲ್ಲಿ ತೊಗೊಂಬಂದು ನಿಲ್ಸೋನಲ್ಲ.
ಆಲೆ ಬರ್ತಾನ.
ಪೇಮೆಂಟ್ ಪೈಸಾ
ಪಿಸ್ಸಾ
ಆಮೇಲೆ ಬರೋದು ಪೈಸಾ.
ಬಸ್ RX.
RX ಬೇಕೇನೋ? ನೆಕ್ಸ್ಟು ನಮ್ಮ ವಡುನ್ ಜೊತೆ ಒಂದು ಕಾರ್ ತಗೊಳ್ಳೋ ಪ್ಲಾನ್ ಇದೆ.
ತಗೋ ತಗೋ, ನನ್ನ ಮಾತ್ರ ಏನು ಕೇಳ್ಬೇಡ.
1:3, ಒಂದ್ ಕಾರ್ಗೆ 3 ಜನ ಓನರು. ಫಸ್ಟ್ ಓನರ್ ಇವನೇನೆ.
ಬೇಡಪ್ಪ, ಬೇಡ ಗುರು. ಬೇಕಾದ್ರೆ ಇದು ಇನ್ನ 2 ದಿನ ಲೇಟ್ ಆಗ್ಲಿ.
ಯಾವುದು ಬಾ ಆಯ್ತು, ದೂರ ಯಾಕೆ?
ಈಗ್ಲೇ ಒಂದ್ ವ್ಯವಹಾರ ಆಗೈತೆ, ಈಗ್ಲೇ ಒಂದ್ ವ್ಯವಹಾರ ಆಗೈತೆ.
ಅಲ್ಲ ಅಲ್ಲ ಗುರು ಕೇಳು, ನಿನ್ನ ಹೆಸ್ರಲ್ಲೇ ಕಾರ್ ಇರ್ತದೆ, ಓನರು ನೀನೇನೆ. ನಾವು ಬಾರ EMI ಮಾತ್ರ ಕಟ್ಕೊಂಡು ಹೋಗ್ತೀವಿ ನಾವು.
ಬೇಡ ಬೇಡ ಬೇಡ, ಅಂತ ದೊಡ್ಡ ರಿಸ್ಕ್ ಬೇಡ. ನೀನೇ ಓನರ್ ಆಗು, ನೀನೇ ತಗೋ, ನಾನ್ ಬೇಕಾದ್ರೆ ಬರ್ತೀನಿ ಪ್ಯಾಸೆಂಜರ್ ಆಗಿ.
ಪ್ಯಾಸೆಂಜರ್ ಆಗಿ. ಎಲ್ಲೋ ಬೋರ್ಡ್ ಬೇಡ, ವೈಟ್ ಬೋರ್ಡ್ ಬೇಕು.
ವೈಟ್ ಬೋರ್ಡ್ ಎಲ್ಲ ಬೋರ್ಡ್ ಅನ್ಕೋ.
ಓ ಹೊಡೆದು ಆಂಟಿ ಹೊಟ್ಟೆ
ನಿನ್ ಹೊಟ್ಟೆಗೆ ಹೊಡಿಬೇಕಿತ್ತು, ಮಿಸ್ಸಿಂಗ್ ಆಗಿದೆ ಈಗ.
ರೆಕಾರ್ಡ್ ಆಗಿದೆ.
ನೋಡಿ, ಇವನಿಗೆ ಹೊಟ್ಟೆ ಬಂದಿದೆ.
ಹೊಟ್ಟೆ ಎಳ್ಕತ್ತವನೆ
ಹಾ, ಬರೀ ಹುಡುಗಿನೇ ಸಿಗಲ್ಲ ಈಗ, ಆಲ್ರೆಡಿ ಹುಡುಗಿಯರೇ ಇಲ್ಲ, ಅದ್ರೊಳಗೆ ಹೊಟ್ಟೆ ನೋಡು.
ಆಂಟಿ. ಇವ್ರ ಸಂಬಂಧಿಕರವ್ರೆ ಆಂಟಿ, ಅಷ್ಟ್ ಚೆನ್ನಾಗಿ ಕಾಯ್ತಾವ್ರೆ.
ಅದೇ ಹೊಟ್ಟೆ ಬಂತಂತ ಬೇಡ ಅಂತ ಇದ್ದಾರೆ.
ಇಲ್ಲ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂತಾರೆ.
ನಾವು ವಡ ಮದ್ವೆ ಆಗಿ
ಬೇಡ ಬೇಡ ಬಸ್. ಸೀನಿಯರ್ ನೀನ್ ಒಂದ್ ವರ್ಷ ನೀನ್ ಹಾಕ್ಬೇಕು ನನ್ಗೆ.
ಸೀನಿಯರ್ ಒಂದು ಇಲ್ಲಿ ಮುಂಚೆ ನನ್ಗಿಂತ ಇಟ್ಟಿದ್ಯಲ್ಲ ನೀನು.
ಅಯ್ಯೋ ಅಯ್ಯೋ ಬಸ್ ಅಕ್ಕ, ನಿನ್ಗೆ ಅಂದ್ರೆ ಈಗ ಬಾಗ್ಬಿಡ್ತೀನಿ ಬೇಕಾದ್ರೆ.
ಬೇಡ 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 ಬೇಡ, ಅಂತ ಕೆಲಸ ಎಲ್ಲ ಮಾಡಕ್ ಬೇಡ. ಇನ್ನೇನ್ ಬೇಕು?
ನೀನೇ ಬೇಕು.
ಅಲ್ಟೋ ಹೊಡೆದಿದ್ದು ಸಾಕು, ಬನ್ನಿ ಗ್ಯಾರೇಜ್ ಹತ್ರ ಹೋಗೋಣ. ಎಲ್ಲಿ ಹೋಯ್ತಾ ಇದೆಯಾ?
ಇನ್ನೇನು?
ಎಲ್ಲಿ ಹೋಯ್ತಾ ಇದೆಯಾ ಅಂದೆ.
ಇನ್ನೇನು ಮುಗೀತಲ್ಲ ಇನ್ನೇನು.
ಅಲ್ಲಿ ಗಾಡಿವರೆಗೂ ಡ್ರಾಪ್ ಹಾಕು.
ಬಸ್ ನಿಂಗಿಂತ ಹೆಚ್ಚಾಗ ಗಾಡಿ ಅಲ್ಲಿವರೆಗೂ.
ಗಾಡಿವರೆಗೂ ಡ್ರಾಪ್ ಹಾಕು.
ಗಾಡಿ ಹಿಂದೆನೆ ಬಂದ್ಬಿಡ್ತೀನಿ ತಗೋ.
ಬೇಡ ಬೇಡ, ಗಾಡಿವರೆಗೂ ಡ್ರಾಪ್ ಹಾಕು. ನಡಿ, ತಿರುಗಿಸು. ರೈಟ್ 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 ರೈಟ್. ಯಾವುದೋ ಬೇರೆ ಗಾಡಿ ಬಂದ್ಬಿಟ್ಟೈತಲ್ಲ ನಮ್ಮ ಪಾರ್ಕಿಂಗ್ಗೆ. ಯಾಕೆ ಹೋಯ್ತಾ ಇಲ್ವೇನೋ? ಕಲ್ ಮೇಲೆ ಯಾಕೆ ಹತ್ತಿಸ್ತಾ ಇದೆಯಾ? ರಯ್ಯ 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 ರಯ್ಯ. ಗಾಡಿವರೆಗೂ ಡ್ರಾಪ್ ಕೊಟ್ಬಿಟ್ಟ. ಹೊರಡ್ಬೇಕು ಇವಾಗ.
ಬಸ್ ಅದೊಂದು ಫೋಟೋ ಹೊಡಿಲ್ಲ.
ಯಾವುದು?
ಯಾರೋ ಯಾರೋ ಅಲ್ಲಿ.
ಬಿಡೋ, ಓಲಿ ಮಲ್ಕೊಂಡಿಲ್ಲ ಆರಾಮ. ಬರೋಣ.
ಬಸ್ ಕನ್ಸ್.
ಬತ್ತೀಯ ಸ್ಟುಡಿಯೋ ಸ್ಟ್ಯಾಂಡ್ಗೆ ಬರೋಣ?
ಬಸ್ ಕೆಲಸಗಳವೆ.
ಸರಿ, ಬಾಯ್, ಹುಷಾರು.
ಬಂದ್ಮೇಲೆ ಪುನಃ ಬತ್ತೇ ಇಲ್ಲ ಹಂಗೆ ಹೊಂಟೈತೆ.
ಬತ್ತೀನೋ, ಬಾಯ್ ಬಾಯ್.
ಪಕ್ಕ ಬತ್ತೇ ತಾನೆ 100.
ಬತ್ತೀನೋ? ಯಾಕೆ?
ಎಷ್ಟು ಗಂಟೆ ಬತ್ತೀಯ?
ಎಷ್ಟು ಗಂಟೆಗೆ ಬರ್ತೀನಿ ಬಿಡು. ಮಾಧವರ ಹತ್ರ ಒಂದು ಕೊರಿಯರ್ ಕೊಡ್ಬೇಕಾಯ್ತು, ಅದಕ್ಕೆ ನಾನು ಕೂಡ ಬೈಕಲ್ಲಿ ಹೋಯ್ತಾ ಇದ್ದು. ಪಾಪ ಅವನಿಗೆ ಗೊತ್ತೇ ಇರ್ಲಿಲ್ಲ, ಕರ್ಕೊಂಡು ಹೋಯ್ತಾ ಇದ್ದೀನಿ.
ಬಸ್ ಕೊಳೆ ಕೋಲು.
ಇವಾಗ ಬಂದು ಕೊರಿಯರ್ ಎಲ್ಲ ಕೊಟ್ಬಿಟ್ಟು ಬಂದು ಇವಾಗ ಸ್ಟುಡಿಯೋ ಹತ್ರ ಹೋಯ್ತಾ ಇದೀವಿ. ಸೊ ಸ್ಟುಡಿಯೋಗೆ ಹೋಗ್ಬಿಟ್ಟು ಏನೋ ಒಂದು ಸ್ವಲ್ಪ ಕೆಲಸ ಇದೆ, ಅದು ಮಾಡಿಸ್ಕೊಂಡ್ ಬರ್ಬೇಕು. ಬನ್ನಿ ಹೋಗೋಣ. ಲಾಸ್ಟ್ ಟೈಮೇ ರೇಡಿಯೇಟ್ರು ಲೀಕೇಜ್ ಇತ್ತು ಅಂತ ಹೇಳ್ಬಿಟ್ಟು ಸರ್ವಿಸ್ ಮಾಡಿಸಿದ್ವು, ಮತ್ತೆ ಅದೇ ಲೀಕೇಜ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ನಮ್ಮ ಮಧು ಅಣ್ಣ ಮೊನ್ನೆ ಗಾಡಿ ತೊಗೊಂಡೋಗಿದ್ದಾಗ ಮತ್ತೆ ಸ್ಟಾರ್ಟ್ ಆಗ್ಬಿಟ್ಟು ಅದು ಟೆಂಪ್ರೇಚರ್ ಹೈಗಿಂತ ಜಾಸ್ತಿ ಹೋಗ್ತಾ ಇತ್ತು. ಅದಕ್ಕೆ ಏನಾಗಿದೆ ಅಂತ ತೋರ್ಸೋಣ ಅಂತ ಹೇಳ್ಬಿಟ್ಟು ಮತ್ತೆ ಸ್ಟುಡಿಯೋ ಕಡೆಗೆ ಹೋಯ್ತಾ ಇದೀವಿ. ಅದು ಲೋಡ್ ಗಾಡಿ ಬೇರೆ, ಲೋಡ್ ಗಾಡಿ ಆಗಿತ್ತು. ಬೇಗ ರೆಡಿ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಹೊರಟಿದೀವಿ. ಸ್ಟುಡಿಯೋ ಸ್ಟ್ಯಾಂಡಿಗೆ ಎಂಟ್ರ್ ಆಗಿದ ತಕ್ಷಣ ನಮಗೆ ಜಾಗ ಬೇರೆ ಖಾಲಿ ಇತ್ತು ಗ್ಯಾರೇಜ್ ಹತ್ರ, ಅದೊಂದು ಒಳ್ಳೆಯದಾಯ್ತು. ಯಾಕಪ್ಪ ಅಂದ್ರೆ ಇಲ್ಲಿ ಕೆಲಸ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಗಾಡಿಗಳನ್ನ ಹಾಕೊಂಡ್ಬಿಡ್ತಾರೆ, ನಮ್ಮ ಗಾಡಿಗಳಿಗೂ ಜಾಗ ಸಿಗಲ್ಲ. ಇವತ್ತು ಮೇಯ್ನು ನಮ್ಮ ಗಾಡಿ ಕೆಲಸ ಇದ್ದಿದ್ರಿಂದ ಯಾವುದು ಗಾಡಿ ಇರಲಿಲ್ಲ. ಸೊ ಗಾಡಿ ತೊಗೊಂಬಂದು ಹಾಕ್ಬಿಟ್ಟೆ ಫಸ್ಟೇನೆ. ನಿನ್ನೆನೆ ಫೋನ್ ಮಾಡಿ ಹೇಳಿದ್ದೆ ಪ್ರಾಬ್ಲಮ್ ಇದೆ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು, ಸರಿ ಬಾ ಅಂತ ಹೇಳಿದ್ರು.
ಗಾಡಿ ಮತ್ತೆ ಮರಳಿ ಸ್ಟುಡಿಯೋ ಗ್ಯಾರೇಜ್ ಕಡೆಗೆ ಬಂದಿದೆ. ಸೊ ಸಿದ್ದಪ್ಪಣ್ಣವರೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಏನು ಪೈಪ್ ಅದು?
ಇಂಟರ್ಕೂಲರ್.
ಹಾಂ.
ಇಂಟರ್ಕೂಲರ್.
ಇಂಟರ್ಕೂಲರ್.
ಬಸ್ ಬಸ್ ಅಂತ.
ಹಾಂ, ಬಸ್ ಅಂತ ಸೌಂಡ್. ಓ, ಇದೋಗಿದೆ ರಬ್ಬರು. ಸೊ ಇವಾಗ ಇದನ್ನು ತೊಗೊಂಬರಕ್ಕೆ ಹೋಗ್ತಾ ಇದೀವಿ. ಇದರಿಂದನೇ ಬಸ್ ಅಂತ ಸೌಂಡ್ ಹೋಯ್ತಾ ಇದ್ದಿದ್ದು. ಸೊ ಪಿಕಪ್ ಕೂಡ ಇದರಿಂದನೇ ಕಮ್ಮಿ ಆಗಿದ್ದಿದ್ದು ಅನ್ಸುತ್ತೆ. ತೊಗೊಂಬರೋಣ ಇಲ್ಲೇ ಬಾಲಾಜಿ ಆಟೋಮೊಬೈಲ್ಸಲ್ಲಿ.
ಈಗ TATA ಗಾಡಿ ಬರ್ತಾ ಇರೋದಾ ಲೈಲ್ಯಾಂಡ್?
TATA ಗಾಡಿ ಬರಲ್ಲ, ಬರೋದು.
ಹಾಂ, ಆಮೇಲೆ ತಗೊಳ್ಳೋಣ ಬಿಡೋದು. ಮೊದಲೇ ಈಗ ಫ್ಲೇಜಿಂಗ್ ಎಲ್ಲ ತಗೊಳ್ಳೋಣ.
ಎಲ್ಲ ಒಟ್ಟಿಗೆ ನಾವು ಮಧ್ಯೆ ಹಾಕೋದು.
ಇಲ್ಲ. ಹಾಂ.
ಹೊಸದು.
ಕರೆಕ್ಟ್ ಇದೆ, ಸೇಮ್ ಇದೆ, ನೀವೇ ಅದಕ್ಕೆ ಹೇಳ್ತೀನಿ.
ಹಾಂ, ಎಷ್ಟಾಯ್ತು? ಎಷ್ಟದು?
750.
750. ಇದು
950.
ಎಷ್ಟಾಯ್ತು?
1700 ರೂಪಾಯಿ.
ದಾನ ಶೂರಕರಣ ಆಗಬಾರ್ದು, ಜನ ತಿನ್ಕೊಬಿಡ್ತಾರೆ. ಸೊ ತಗೊಂಡಿದ್ದೀವಿ ಇದೊಂದು ರಬ್ಬರ್ದು ಪೈಪು ಮತ್ತು ಕೂಲೆಂಟ್. ಕೂಲೆಂಟೇ 1950 ರೂಪಾಯಿ ಕೂಲೆಂಟ್ ಆಯಿತು 3 ಲೀಟ್ರಿಗೆ. ಇದೊಂದು 750, ಟೋಟಲ್ 1700 ರೂಪಾಯಿ ಆಯಿತು. ಸೊ ನೋಡಿ, ಒಂದೊಂದು ಸತಿ ಗ್ಯಾರೇಜಿಗೆ ಬಂದ್ಬಿಟ್ರೆ ಯಾಕಾರ ಬರ್ತೀವೋ ಅನಿಸ್ತದೆ. ನಾವು ಒಂದು ತೋರ್ಸೋಕೆ ಬಂದರೆ ಅಲ್ಲಿ ನಾಲ್ಕು ನಾಲ್ಕು ಕೆಲಸಗಳು ಬಂದ್ಬಿಡ್ತವೆ. ಬಟ್ ಕೆಲಸ ಮಾಡಿಸ್ಕೊಳ್ಳೋದು ಬೆಟರು. ಗಾಡಿ ಪರ್ಫೆಕ್ಟಾಗಿದ್ದರೆ ನಮಗೂ ಎಲ್ಲೋದ್ರೂ ತೊಂದರೆ ಆಗಲ್ಲ. ಸೊ ಗಾಡಿ ಇದ್ದರೆ ನಾವು ಚೆನ್ನಾಗಿದ್ದಂಗೆ. ಕೂಲೆಂಟ್ದು ಇದು ಓಪನ್ ಮಾಡಿದ್ರೆ ಬರೀ ನೀರೇ ಬರ್ತೈತೆ
ಕೂಲೆಂಟು 1 ಲೀಟ್ರ್ ಹಾಕಿರ್ತೀನಿ.
ಕೂಲೆಂಟೆಲ್ಲ. ಏಕೆ?
ಏನು ತಿರ್ಗಾ ನಾನು ನೀರಿಗೆಲ್ಲ ರೇಟ್ ಚೇಂಜ್ ಮಾಡ್ಬೇಕಾಗತ್ತೆ, ಆಮೇಲೆ ವೇಸ್ಟ್ ಆಗುತ್ತೆ.
ಹೌದಾ?
ಅದು ಕೊಟ್ಬಿಟ್ಟು 1 ಲೀಟ್ರ್ ತಂಬತ್ತೀಯಾ? ಇಲ್ಲ ಗಾಡಿಯಲ್ಲಿ ಇಟ್ಕೊಂಡಿರ್ತೀಯಾ?
ಅಲ್ಲ, ಏಂತಕ್ಕೆ ಅದು ಹೋಯ್ತಾ ಇರೋದು ಅಂತ?
ನೀರು ಕುಡಿತೈತೆ ಅಂತ ಹೇಳಿದ್ರೆ, ನೀರು ಹಾಕೊಂಬಂದೆ ಅಂತ ಹೇಳಿಲ್ಲ ನೀನು?
ಹಾಂ, ಹೌದು.
ಹಾಂ, ಹೇಳಿ.
ಅಲ್ಲ, ಇವಾಗ ಏನಾಯ್ತು ಗೊತ್ತಾ? ರೇಡಿಯೇಟರ್ ಎಲ್ಲ ಬಿಚ್ಕೊಂಡು ಬಂದಿದ್ದೀವಿ ಇಲ್ಲಿ. ರೇಡಿಯೇಟರ್ ಅದೊಂದು ಲೀಕೇಜ್ ಇತ್ತು, ಇಲ್ಲಿ ನೋಡಿ ಕಾಣಿಸ್ಬೋದು, ಗಮ್ಮಕ್ಕವ್ರೆ. ಸೊ ಇಲ್ಲಿ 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 ಅಲ್ಲಿ ಗಮ್ಮಾಕಿ ಬಿಟ್ಟಿದ್ದಾರೆ. ಇಲ್ಲಿಂದ ರೆಡಿ ಮಾಡಿಸ್ಕೊಂಡು ಹೋಗ್ಬೇಕು. ನಮ್ಮ ರಾಕಿ ಅಣ್ಣ, ಎಷ್ಟೊತ್ತಾಗುತ್ತೆ?
ರಾಕಿ.
ಎಷ್ಟು ಗಂಟೆ ಬರೋಣ? ಅರ್ಧ ಗಂಟೆನಾ? ಸರಿ ಆಯ್ತು. ಬೀಸ್ಟ್ ಹೆಂಗಿದ್ದೆ? ಮತ್ತೆ ದಪ್ಪ ಆಯ್ತಿದ್ಯಾ, ತಿಕ್ಕಮಕ್ಕ ಎಲ್ಲ ಬೆಳ್ಸ್ಕೊಂತ ಇದೆಯಲ್ಲ?
ಏ ತೋರಿಸ್ಬೇಡ ಬೈ ನೀನು.
ಹಾ, ಕಳ್ಳ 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 ಕಳ್ಳ.
ಅದನ್ನೆಲ್ಲ ಹಾಕ್ಲೇ ಬೇಡಪ್ಪ. ನಾನು ಹಾಕೊಂಡಾಗ ಅವಾಗ ನಾನೇ ಕಣ್ಮುಂದೆ ಕ್ಯಾಮ್ರಾ ಮುಂದೆ ಇರ್ಬೇಕು.
ಹಾ, ಕಣ್ಣು ಮುಟ್ಟ ಕ್ಯಾಮ್ರಾ ಮುಂದೆ, ಕಣ್ಣು ಮುಚ್ಚ ಕ್ಯಾಮ್ರಾ ಮುಂದೆ.
ಹ್ಞೂ ಹಾಂ
ನೀನ್ ಯಾರ ಮುಂದೆ ಇರ್ತೀಯ ಇಲ್ವೋ ಗೊತ್ತಿಲ್ಲ, ನನ್ನ ಮುಂದೆ ಇರ್ಬೇಕು ನೀನು.
ಇರ್ರಾಮ್ ಬಾ ಬೈ, ಇರ್ರಾಮ್ ಬಾ.
ಹಾ,
ಮದುವೆ ಮೈಸೂರು ಹೋಯ್ತಾ ಇದ್ದೀವಿ.
ಚೆನ್ನಾಗಿ ಕಾಣಿಸ್ತೈತೆ ಟೋಪಿ.
ಹಾಂ ಟೋಪಿ ಬೈ, ನಿಂಗೆ ಚೆನ್ನಾಗಿ ಕಾಣ್ತದೆ ಬಿಡು. ನಿಂಗೆ ಕೂದಲು ಹಂಗೆ ಬಿಟ್ರೆ ಚೆನ್ನಾಗಿ ಕಾಣ್ತದೆ ನಿಂಗೆ.
ಹಾಂ, ಕೂದಲು ಬಿಡಲ್ಲ,
ಅಲ್ಲ ಕೂದಲೆಲ್ಲ ಹಂಗೆ ಹಂಗೆ ಟೋಪಿ ಹಾಕ್ತಾರೆ, ಇದ್ರಿಂದ ಚೆನ್ನಾಗಿ ಕಾಣ್ತದೆ.
ಹೆಂಗಾಕೆ ಚೆನ್ನಾಗಿ ಕಾಣಿಸ್ತದೆ. ಈ ಕಡೆ ಕಾಕು, ಇದು ಹಿಡ್ಕೊ.
ಹೆಂಗ್ ಚೆನ್ನಾಗಿ ಕಾಣಿಸುತ್ತೆ? ಯಾವ ಕಡೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ?
ಲೈಟಾಗಿ ಇನ್ನ ಹಂಗೆ ಚೆನ್ನಾಗಿ ಕಾಣ್ತದೆ.
ಹಿಂಗೆ ಚೆನ್ನಾಗಿ ಕಾಣಲ್ಲ, ಒಳ್ಳೆ ಕುಳ್ಳು ಕಾಣಿಸುತ್ತೆ.
ಹಾಂ. ಹಾಂ.
ತಲೆ ಚಿಕ್ಕದೊಂದು ಹಿಂಗೆ ಹಾಕೊಬೇಕು. ನನಗೆ ಹಿಂಗಿಷ್ಟ ಹಾಕೊಳಕ್ಕೆ. ಹೆಂಗೈತೆ ಗಾಡಿ? ರೇಡಿಯೇಟರ್ ಎಲ್ಲ ರೆಡಿ ಆಯಿತು, ಬಟ್ ಫಿಟ್ಟರ್ ಬಂದಿಲ್ಲ. ಲಾಕ್ ಮಾಡ್ಕೊಂಡು ಎಲ್ಲ ಹೋಗೋರು ಫಂಕ್ಷನ್ಗೆ ಏನೋ ಹೋಗ್ತೀನಿ ಅಂತೇಳಿ ಬಂದಿಲ್ಲ ಇನ್ನು. ನೋಡಿ, ಗ್ಯಾರೇಜ್ ಅವ್ರ ನಂಬರ್ ಇಲ್ಲಿದೆ. ಏನಾರು ನಿಮಗೆ ಸ್ಟುಡಿಯೋ ಸ್ಟ್ಯಾಂಡಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ ಬೇಕಂದರೆ, ಗ್ಯಾರೇಜ್ ಏನಾರು ಕೆಲಸ ಇತ್ತು ಅಂದರೆ. ಸೊ ಎಲ್ಲ ಇಲ್ಲಿ ಮಾಡ್ತಾರೆ, ಪೇಂಟಿಂಗು, ಟಿಂಕರಿಂಗು, ಇಂಜಿನ್ ಗಿಂಜಿನ್ ಎಲ್ಲ ಇದೆ. ಸೊ ನಾವು ನೋಡಿ, ಅದು ಶೇಡು ಏನು ಟಚ್ ಆಗಿತ್ತು, ಅದಕ್ಕೊಂಚೂರು ಪೇಂಟಿಂಗ್ ಮಾಡಿಸಿದ್ದೀವಿ. ಸೊ ಎಲ್ಲ ಯಾವ ಥರ ಕಾಣಿಸ್ತಾ ಇದೆ ನೋಡಿ ಹೇಳಿ. ಇವಾಗ ಸದ್ಯಕ್ಕೆ ನಾನು ಪ್ರದೀಪ್ ಮನೆ ಕಡೆಗೆ ಹೊರಟಿದ್ದೀವಿ. ಸೊ ಇವಾಗ ಆಟೋ ಹುಡುಕ್ಬೇಕು, ಆಟೋ ಹುಡುಕೊಂಡು ಮನೆ ಕಡೆಗೆ ಹೋಗ್ಬೇಕು ಅಲ್ವೇನಯ್ಯ?
ಹ್ಞೂ ಭಯ್ಯ, ಹೊರಡೋಣ. ಬೆಳಿಗ್ಗೆ ಎದ್ದು ಲೋಡಿಂಗ್ ಬರ್ಬೋದು.
ಆಗಿಂದ ಪ್ರದೀಪ್ ಕೈ ಹಾಕ್ತಾವನ್ ಆಟೋದವ್ರಿಗೆ ಯಾರು ನಿಲ್ಲಿಸ್ತಾ ಇಲ್ಲ ಅಣ್ಣ.
ಬರಲ್ಲ. ಒಂದು ಟೈಮಲ್ಲಿ ನಾನು ಓಡಿಸ್ತಾ ಇದ್ದೆ ಬೈ ಆಟೋನ.
ಹಾಂ
ಯಾವ ಥರ ಇತ್ತು ಅಂದರೆ, ನಾನು ಅಷ್ಟೇ ದುರಾಂಕಾರದಲ್ಲಿ ಬರಲ್ಲ, ನೀವು ಕಟ್ಟರು ಬರಲ್ಲ ಅಂತ ಮಾತಾಡ್ತಿದ್ದೆ.
ಹಾಂ,
ಇವತ್ತು ನನ್ಗೆ ಅನ್ಸ್ತದೆ ಒಂದು ಟೈಮಲ್ಲಿ ಆಟೋಕ್ಕೆ ಯಾಕಂದ್ರೆ ಕಾಲಾಯ ತಸ್ಮೈ ನಮ್ಮ ಕರ್ಮ ಕರೆಕ್ಟ್ ಬೈ.
ಅದಕ್ಕೆ ಏನು ಹೇಳು? ಅಲ್ಲ, ಕರ್ಮ ಹ್ಯಾಸ್ ರಿಟರ್ನ್ಸ್. ನೀನು ಅವಾಗ ಒಂದು ಟೈಮಲ್ಲಿ ನಿನ್ನ ಟೈಮಿಂದ ನೀನು ಹೇಳ್ತಿದ್ದೆ, ಇವಾಗ ಅವ್ರ ಟೈಮು ಅವ್ರು ಹೇಳ್ತವ್ರೆ.
ಹೌದು ಬೈ, ಕರೆಕ್ಟ್ ಬೈ.
ಅದು ನಿಲ್ಲಿಸ್ತಿರೋ ಸ್ಟ್ಯಾಂಡ್ ಒಳಗಡೆಗೆ. ಸೊ ಇವಾಗ ನಾವು ಇಲ್ಲೇ ಗ್ಯಾಪಲ್ಲಿ ಒಂದು ರೋಡ್ ಐತೆ, ಮೇನ್ ರೋಡ್ಗೆ ಹೋಗ್ಬಿಟ್ರೆ ಕೈ ಹಾಕಿದ್ರೆ ಯಾರು ನಿಲ್ಲಿಸ್ತಾರೆ.
ಇಲ್ಲಿ ಯಾರು
ಬನ್ನಿ ಹೋಗೋಣ. ಯಪ್ಪ, ಆಲ್ಮೋಸ್ಟ್ ಇವತ್ತು ನಡೆದಿಲ್ಲ.
ಮನೆಯಿಂದ ಪಾರ್ಕಿಂಗ್ ನಡೆಯಲ್ಲ, ನೀನು ಇಲ್ಲಿಂದ ನಡೀತೀಯಾ ಬೈ? ಏನ್ ಬೈ?
ಯಾಕೆ ನಡೆಯಲ್ಲ?
ಹಾಂ, ಎಲ್ಲಿ?
ಹಂಗೆ ಮನೇಲಿ ವಡ ಇಲ್ದಾಗ ನಡೀತಿಲ್ವಾ?
ಹಾಂ, ಒಡ ಅದೇ ಒಡ ಇರ್ದಿಲ್ದೆ ಹೋದಾಗ ನಡೀತೀಯ.
ನಡಿಬೇಕಪ್ಪ, ಆರೋಗ್ಯವೇ ಭಾಗ್ಯ. ಸ್ವಲ್ಪ ಗಾಡಿ ಹೊರದು EMI ಎಲ್ಲ ಹತ್ರ ಬರಲಿ ಅಂತ ಕಾಯ್ತಿದ್ದೀನಿ.
ಹ್ಞೂ, ಎಲ್ಲ ಐತಲ್ಲ. ಹಾಂ, ಬಿಡು.
ಆಮೇಲೆ ಜಿಮ್ಗೆ ಹೋಗ್ಬಿಟ್ಟು ಬಿಲ್ಡ್ ಮಾಡ್ತೀನಿ ಬ್ರೋ, ಬಾಡಿ ಬಿಲ್ಡ್ ಮಾಡ್ತೀನಿ.
ಹಾಂ, ಮಾಡು. ಇನ್ನೇನು ಬರ್ತಾರಲ್ಲ ಇನ್ನ ಇಬ್ರುಗಳು ಜಾಕಿಗಳು.
ಅವ್ರು ಬಂದ್ರೂ
ನೀನು ಜಯಂದ್ರ ರೆಸ್ಟು.
ಹೋಯ್ತೀನಿ. ಏ ಬದ್ನಾಕೈ ಹೋಗ್ಬೇಕು, ಮಾಡ್ಬೇಕು. ನೋಡಿ ಕಾಸು ಎಲ್ಗೆದ್ದ ತಾಮ್ರನ್ ಎಷ್ಟಿರ್ತದೆ ಅದ್ರ ಕಾಸು?
ಇದು ತಗೋತಿದ್ದಿಲ್ಲ ಇವಾಗ. ಹಾಂ,
ಒಂದು 5 ಲಕ್ಷ. ಹೌದಾ? ಜಾಸ್ತಿ ಆಯ್ತಲ್ವಾ? ತುಂಬ ಜಾಸ್ತಿ ಆಯ್ತಲ್ವಾ?
ಹೌದು.
ಹೋಗಿ ಕೊಂಡ್ಕೊಂಬ. ಓ, ಮೇನ್ ರೋಡಿಗೆ ಬಂದ್ಬಿಟ್ಟು ಆಟೋ ಹುಡಿಕೊಂಡು ಆಟೋ ಹತ್ಕೊಂಡು ಮನೆ ಕಡೆ ಹೋಗ್ಬೇಕು. ಆಟೋ ಆಟೋ ಈ ಕಡೆಯಿಂದ ಬರೋರು ಯಾರು ನಿಲ್ಸಲ್ಲ ಬಿಡು. ನಾವು ಈ ಕಡೆಗೆ ಹೋಗ್ಬೇಕು, ಆ ಕಡೆ ದಾಟ್ಕೊಂಡು.
ಇಲ್ಲ, ಕೊಟ್ಟಿಗೆ ಬಳಿಗೆ ಹೋಗೋರು ಹೋಗ್ತಾರೆ.
ಏ ಹಿಂಗ್ ಬರ್ತಾರ ಕೊಡಕಪಳ್ಳಿಗೆ ಹೋಗೋರು.
ಏನೋ ತಡಿ, ಬಾಡಿಗೆ ಬೀಳ್ತವೆ ಅಂದ್ಬಿಟ್ಟು ಎತ್ಕೊಂಡು ಬರ್ತೀನಿ.
ಇವು ಬನ್ನಿ ಆ ಕಡೆ ಹೋಗೋಣ. ಆ ಆಟೋ ಬರ್ತಾ, ಕೈಯ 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 ಆಟೋ ಕೈಯ ಆಟೋ ಆಟೋ ಕೈಯ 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 ಯಾರು ಆಂಟೆ ಬರ್ತಾವ್ರ ಕೈಯ.
ನಿನ್ನೆ ಅಲ್ಲಿಂದ ಮನೆಗೆ ಬಂದು ಮತ್ತೆ ಬೆಳಿಗ್ಗೆ ಎದ್ಬಿಟ್ಟು ಗ್ಯಾರೇಜ್ಗೆ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಗ್ಯಾರೇಜ್ ಹತ್ರ ಬಂದು ನೋಡಿದ್ರೆ ಇನ್ನೂ ಗ್ಯಾರೇಜ್ ವರ್ಕರ್ ಮೆಕ್ಯಾನಿಕ್ ಬಂದಿರಲಿಲ್ಲ. ಹಾಗಾಗಿ ನಾಷ್ಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಪಾಪ ಅಜ್ಜಂಗೆ 70+ ವಯಸ್ಸಾಗಿದೆ, ಆದರೂ ಕೂಡ ಎಷ್ಟು
ಎರಡು ಟೈರನ್ನು ಹಾಕ್ಸ್ತಾರಂತ ಬಿಡಿ ಒಲಿ.
ಅದು ಗೊತ್ತಾಗೋದಿಲ್ಲಪ್ಪ ನೋಡು, ಹಾಕ್ಕೊಳ್ಳೋದು ಗಾಡಿ ಬರೋದಂಗೆ ಸ್ವಲ್ಪ ಜನ ಬರ್ತಿಲ್ಲ.
ಗಟ್ಟುಮುಟ್ಟಾಗಿ ಜೋರಾಗಿ ಮಾತಾಡ್ಕೊಂಡು ಇಲ್ಲಿರೋರಿಗೆಲ್ಲ ತಮಾಷೆ ಮಾಡ್ಕೊಂಡು ರೇಗಿಸ್ಕೊಂಡು ಆರಾಮಾಗಿದ್ದಾರೆ. ಅದನ್ನ ನೋಡಿದ್ರೆ ನಂಗೆ ತುಂಬ ಖುಷಿ ಆಯಿತು. ಹಾಗೆ ತಾತಂಗೊಂದೆರಡು ಮಾತಾಡ್ಸ್ದೆ, ಎಷ್ಟು ಏಜು ಅಂತ ಕೇಳಿದ್ರೆ 70 ಸಮಥಿಂಗ್ ಆಗಿದೆ ಅಂದರು. ಸೊ ಆದರೂ ಕೂಡ ಎಷ್ಟು ಗಟ್ಟುಮುಟ್ಟಾಗಿ ಬೆಳಿಗ್ಗೆ ಎದ್ಬಿಟ್ಟು ಕೆಲಸಗಳೆಲ್ಲ ಮಾಡಿಕೊಂಡು ಬಂದು ಇಲ್ಲಿ ಇರೋರಿಗೆಲ್ಲ ಕೂಳೆ ಕೊಡ್ತಾರಲ್ಲ, ಗ್ರೇಟ್ ಅನ್ಕೊಂಬಿಟ್ಟೆ.
ಎಷ್ಟು ಏಜ್ ನಿಮಗೆ?
ತುಂಬ ಖುಷಿ ಆಯಿತು ತಾತನ್ ನೋಡಿ.
76 ಆಗೈತಾ?
ಹಾಂ,
ಎಷ್ಟು ಏಜು? ವಯಸ್ಸು ಎಷ್ಟು ನಿಮಗೆ?
ಯಾರಿಗೆ 70 ಕಣಪ್ಪ, 70.
70, 70.
ಎಷ್ಟಾದ್ರಲ್ಲಿ ವಯಸ್ಸು ಜಾಸ್ತಿನೇ ಹೇಳ್ಬೇಕು, ಕಮ್ಮಿ ಹೇಳ್ಬಾರ್ದು.
ಹಾಂ,
ಈ ಬುದ್ಧಿ ಇದೆ ನೋಡು ಅವ್ರಿಗೆ. ಹಾಂ,
ಅಲ್ಲ, 70 ವರ್ಷಕ್ಕೂ ಆರಾಮಾಗಿ ಓಡಾಡ್ಕೊಂಡು ವಿಡಿಯೋ ಹೊಡ್ಕೊಂಡು ಅವಾಜ್ ಹಾಕೊಂಡು ಹಾಂ ಗಟ್ಟಿಮುಟ್ಟಾಗಿದ್ದಾರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಞೂ, ತಡೆ ಬೆಳಗ್ಗೆ ಹೊತ್ತು ಅವ್ರ ಕೆಲಸಕ್ಕೆ ಪಾಪ ತೊಂದರೆ ಮಾಡಬಾರ್ದು ಅನ್ನೋದು ಬುದ್ಧಿ ಬೇಡವೆ?
ಹಾಂ, ಹೌದು,
ಯಾರೋ ಹೇಳ್ದ ಅಂತ ಹೇಳ್ಬಿಟ್ಟು ಬುದ್ಧಿ ಕೆಡಿಸ್ಕೊಂಡ್ರೆ ಆಯ್ತದೇನಪ್ಪ?
ಆಗಲ್ಲ.
ಹಾಂ.
ನಿಮ್ಮ ಏಜಿಗೆ ಬರೋಷ್ಟು ನಾವೆಲ್ಲ ಎಲ್ಲೋ ಇರ್ತೀವಿ, ಏನು ಕತೆ ನಾವು.
ಇಲ್ಲ.